ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲ್ಯಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರೂನ್ ಮಮ. ಹರಿ ಓಂ. ಸೀತಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮರುದ್ರ ಇಂದ್ರಾದಿ ವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾ ದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳ ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷದರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ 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 ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕನಲ್ಲಿ ಮೂವತ್ತನೆಯ ಗದ್ಯವಾಗಿದೆ. ಜಗದೀಶ ಜನ್ಮಾದ್ಯಸ್ಯತಃ ಎಂಬ ದ್ವಿತೀಯ ಬ್ರಹ್ಮಸೂತ್ರದಲ್ಲಿ ವಿವರಿಸಿರುವ ಭಗವಂತನ ಲಕ್ಷಣವನ್ನು ಹೇಳುವಾಗ ಜಗದೀಶ ಅಂತ ಹೇಳಿ ಪುರಂದರದಾಸರು ಉಚ್ಚರಿಸಿದ್ದಾರೆ. ಈಗ ನಾವು ತಿಳಿಯಬೇಕು ಜಗದೀಶನಾರು.
ಜಗತ್ ಎಂಬತಕ್ಕಂಥದನ್ನ ಹಿಂದೆ ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡ್ವು. ಈಗ ಜಗತ್ ಈಶ ಅಂದ್ರೆ ಯಾರು? ಒಂದು ಸಮಸ್ತವಾದ ಶ ಒಂದೇ ಶಬ್ದ ಜಗದೀಶ ಅಂದ್ರೆ ಯಾರು? ಯಾಕೆ ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದರೆ, ಜಗತ್ತೇ ಅತ್ಯಂತ ವಿಶಾಲವಾದುದು. ಯಾವ ಜೀವರು ಜಗತ್ತನ್ನು ನಿರ್ಮಾಣ ಮಾಡಿಲ್ಲ, ಮಾಡುವುದಕ್ಕೂ ಆಗುವುದಿಲ್ಲ. ಯಾವ ಜಡವು ತನ್ನಷ್ಟಿಗೆ ತಾನೇ ಏನೂ ಕಾರ್ಯವನ್ನು ಮಾಡುವುದಿಲ್ಲ. ಆದರೆ ಈಗ ಜಗತ್ತು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಕಾರ್ಯತ್ವ, ಸಕರ್ತತ್ವ ಅಂದರೆ ಯಾವುದೇ ಒಂದು ಕಾರ್ಯ ಆಗಬೇಕು ಅಂದರೆ ಒಬ್ಬ ಕರ್ತೃ ಹಿಂದೆ ಇರಬೇಕು. ಆದ್ದರಿಂದ ಜಗತ್ತೆಂಬ ಕಾರ್ಯವನ್ನು ಮಾಡಿದಂಥ, ನಿರ್ಮಾಣ ಮಾಡಿದ ಕರ್ತೃ ಯಾರು? ಅವನೇ ಜಗದೀಶ. ಇವನನ್ನು ಪತ್ತೆ ಹಚ್ಚುವುದು ಹೇಗೆ? ಪ್ರತ್ಯಕ್ಷದಿಂದ ಸಾಧ್ಯವಿಲ್ಲ, ಅನುಮಾನದಿಂದ ಸಾಧ್ಯವಿಲ್ಲ, ಆಗಮನದಿಂದ ಮಾತ್ರ ಸಾಧ್ಯ. ಅನುಮಾನ ಆಗಮ ಸಹಿತವಾಗಿದ್ದಾಗ ಅನುಮಾನದಿಂದ ನಾವು ತಿಳಿದುಕೊಳ್ಳಬಹುದಾಗಿದೆ. ಕೇವಲ ಅನುಮಾನದಿಂದ ನಾವು ಜಗದೀಶ ಅಂತ ಹೇಳಿದಾಗ ಇದಮಿತ್ತಂ ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಈ ದೃಷ್ಟಿಯಲ್ಲಿ ಆಗಮದಿಂದಲೇ ತಿಳಿಯಬೇಕು. ಆದರೆ ನಾವು ಪ್ರತ್ಯಕ್ಷವಾಗಿ ಅನುಭವಿಸ್ತಾ ಇದ್ದೀವಿ ಯಾವುದನ್ನು? ಜಗತ್ತನ್ನು. ನಮ್ಮ ಈ ಜಗತ್ತು ಅನುಭವಿಸ್ತಾ ಇದ್ದೀವಿ, ಇದರ ಈಶ ಎಂಬುದು ನಮಗೆ ತಿಳಿದಿಲ್ಲ ಅಂದ್ರೆ ಏನರ್ಥ? ನಮಗೆ ಪ್ರತ್ಯಕ್ಷ ಯಾಕಾಗಲಿಲ್ಲ? ಈ ಪ್ರಶ್ನೆ ಹಾಕಿಕೊಂಡು ಪುರಂದರದಾಸರು ಜಗದೀಶ ಅಂತ ಹೇಳಿದ್ದಾರೆ. ಇದನ್ನ ಉತ್ತರಿಸಕ್ಕೋಸ್ಕರವಾಗಿ ಶ್ರೀಮದಾನಂದ ತೀರ್ಥರು ತಮ್ಮ ಉದ್ಗ್ರಂಥವಾದ ಅನುವ್ಯಾಖ್ಯಾನದಲ್ಲಿ ಯುಕ್ತಿಯನ್ನು ಮೊದಲು ಹೇಳಿದ್ದಾರೆ. ಏನು ಯುಕ್ತಿಯನ್ನು ಹೇಳಿದ್ದಾರೆಂದರೆ, ಭಗವಂತನ ಲಕ್ಷಣವನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ಲಕ್ಷಣವನ್ನು ತಿಳಿದುಕೊಳ್ಳದಿದ್ದರೆ ಸ್ವರೂಪ ನಮಗೆ ತಿಳಿಯುವುದಿಲ್ಲ. ಸ್ವರೂಪ ಜಿಜ್ಞಾಸ ಎಂಬತಕ್ಕಂಥ ತಿಳಿಬೇಕು ಅಂದರೆ ಲಕ್ಷಣ ಪ್ರಾಮಾಣಾಭ್ಯಾಂ ಸಂಭವತಿ. ಒಂದು ಸ್ವರೂಪ ಹೇಗೆ ತಿಳಿಬೋದು? ತಿಳಿಬೇಕು ಅಂದ್ರೆ ಎರಡು ಮುಖ್ಯವಾಗಿ ಬೇಕು. ಒಂದು ಲಕ್ಷಣ, ಬ್ರಹ್ಮನ ಲಕ್ಷಣ ಒಂದು ತಿಳಿಯಬೇಕು. ಇನ್ನೊಂದು ಆ ಲಕ್ಷಣಕ್ಕೆ ಪ್ರಾಮಾಣ್ಯ.
ಲಕ್ಷಣ ಯಾರೋ ಏನೋ ಹೇಳಿದ್ದ ಲಕ್ಷಣವನ್ನು ಕೊಡಿಸಿಕ್ಕೆ ಸಾಕು ಆಗತ್ತೇನು, ಅದಕ್ಕೆ ಅತಿವ್ಯಾಪ್ತಿ ಅವ್ಯಾಪ್ತಿ ಈ ರೀತಿ ದೋಷ ಬರುತ್ತೆ ಲಕ್ಷಣಕ್ಕೆ. ಮತ್ತು ಪ್ರಾಮಾಣ್ಯ ಇರಬೇಕು. ಯಾವುದು ಪ್ರಾಮಾಣ್ಯ? ಪ್ರತ್ಯಕ್ಷವು, ಅನುಮಾನವು, ಆಗಮವು. ಈ ರೀತಿಯಲ್ಲಿ ಪ್ರಾಮಾಣ್ಯವನ್ನು ಸ್ಥಾಪಿಸಿ ಹೇಳುವ ಲಕ್ಷಣವನ್ನು ಹೇಳಬೇಕು. ಅದಕ್ಕೋಸ್ಕರವಾಗಿ ಆಗಮ ಪ್ರಾಮಾಣ್ಯವನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಸಮುದ್ರಗಂ ವಿಶ್ವಪ್ರಸೂತೆ ಕಾರಣಂ ತುಯತು ಸ ಉಕ್ತ ಉಪನಿಷದ್ ಉಕ್ತಂ ಜನ್ಮಾದ್ಯಸ್ಯ ಇತಿ ಲಕ್ಷ್ಯತೆ. ಅವರು ಒಂದೇ ಮಾತಿನಲ್ಲಿ ಪ್ರತ್ಯಕ್ಷದಿಂದ ಸಾಧ್ಯವಾಗುವುದಂತಲ್ಲ, ಅನುಮಾನದಿಂದಲೂ ಅಲ್ಲ, ಉಪನಿಷತ್ ವಾಕ್ಯದಿಂದಲೇ ಇದು ತಿಳಿಯಬೇಕು ಅಂತ ಹೇಳಿ ಅಂತಃಸಮುದ್ರೇ ಎಂಬತಕ್ಕಂಥ ಯಾವ ವಾಮನ ಸೂಕ್ತ ಮತ್ತು ಅಂಬರಣೀಯ ಸೂಕ್ತದಲ್ಲಿ ಹೇಳಿರ್ತಕ್ಕಂಥ ವಾಕ್ಯವನ್ನು ಹೇಳಿ, ಎಲ್ಲರಿಗೂ ದೊಡ್ಡವಳು ಪ್ರಕೃತಿ, ಪ್ರಕೃತಿ ತನಗೆ ಕಾರಣಭೂತನಾದವನು ಅಂತಃ ಸಮುದ್ರದಲ್ಲಿದ್ದಾನೆ ಅಂತ ಹೇಳಿದಾಗ ಪ್ರಕೃತಿ ರಮಣನನ್ನು ಅವನನ್ನು ಉದ್ದೇಶ ಮಾಡಿ ಹೇಳುವ ಸೂಕ್ತವನ್ನು ಇಲ್ಲಿ ಪ್ರಮಾಣ ಪ್ರಮಾಣ ವಾಕ್ಯವಾಗಿ ಉದಾಹರಿಸಿದ್ದಾರೆ. ಜಗತ್ತನ್ನು ನಿಯಮನ ಮಾಡುವ ಈಶಾ ಎನ್ನುತ್ತಾರೆ. ಜೀವರು ಚಕ್ರವರ್ತಿಗಳಾಗಿ ಬಾಳಿದರೂ ಒಂದಿನ ದಿನ ಈ ಜಗತ್ತನ್ನು ತ್ಯಜಿಸಿ ಹೋಗಲೇಬೇಕಾಗುತ್ತದೆ. ಈಶಾ ಅಂದರೆ ಈ ಜಗತ್ತಿನಲ್ಲಿ ವಾಸಿಸಿದ್ದರೂ ತಾನು ಸಮಸ್ತ ಜಗತ್ತಿನಿಂದ ಏನನ್ನು ಬಯಸದವನು. ಅಂದರೆ ಈ ಸಮಸ್ತ ಜಗತ್ತು ದೇವರಿಗೆ ಏನನ್ನೂ ನೀಡಲಾರದು. ಯಾವ ಸುಖ ಸಂತೋಷಗಳು ಜಗತ್ತಿನಿಂದ ಆತನಿಗೆ ಇಲ್ಲ. ಈ ಒಂದು ಗುಣವನ್ನು ನಾವು ಏನಂತ ಹೇಳ್ತೀವಿ? ಸ್ವರೂಪ ಜಿಜ್ಞಾಸ್ಯ. ಸ್ವರೂಪ ಜಿಜ್ಞಾಸಕ್ಕೆ ಲಕ್ಷಣ ಮತ್ತು ಪ್ರಾಮಾಣ್ಯ ಜಿಜ್ಞಾಸ. ಲಕ್ಷಣ ಅಂದ್ರೆ ಏನು? ಶ್ವೇತರ ಸಮಸ್ತ ವಸ್ತು ವ್ಯಾವೃತಯ ಸ್ವರೂಪ ಪ್ರತಿಪಾದಿತ. ಸ್ವ ಇತರ, ತನ್ನದು ಮತ್ತು ಇತರನ್ನು ಸಮಸ್ತ ವಸ್ತು ವ್ಯಾವೃತೆಯ, ತನ್ನ ಬಿಟ್ಟು ಬೇರೆ ಎಲ್ಲ ಪದಾರ್ಥದಲ್ಲೂ ಬೇರೆ ವಸ್ತುವನಾಗಿ ಬೇರೆ ಪದಾರ್ಥವಾಗಿ ಸ್ವರೂಪ ಎಂಬತಕ್ಕಂಥದ್ದು ಹೇಳಬೇಕು.
ಆದ್ದರಿಂದ ನಾವು ಹೇಳತಕ್ಕಂಥ ಜೀವರು ವ್ಯತಿರಿಕ್ತವಾಗಿ, ಅಂದರೆ ಭಗವಂತನಿಗೆ ಇತರ ಶಬ್ದವಾಯಿತು. ಭಗವಂತ ಇದು ಬಿಟ್ಟಿರ್ತಕ್ಕಂಥವನು ಸ್ವ, ಅದು ಸ್ವರೂಪ. ಸಾಮಾನ್ಯ ಜೀವರುಗಳಾದ ನಮ್ಮಗಳಿಗೆ ಈ ಸಮಸ್ತ ಜಗತ್ತೇ ಸರ್ವಸ್ವ ಎಂಬ ಭ್ರಮೆಯಲ್ಲಿ ವಾಸಿಸುತ್ತೇವೆ. ಇದು ನನ್ನ ಮನೆ, ಇದು ನನ್ನ ಸಂಬಂಧಿ, ಇದು ನನ್ನ ಸಂಪತ್ತು ಎಂಬ ಇತ್ಯಾದಿ ಭ್ರಮೆ ಭಗವಂತನಿಗೆ ಎಂದೂ ಬರಲಾರದು. ನೋಡಿ, ಇದು ಸಹ ಸ್ವೇತರ ಸಮಸ್ತ ವಸ್ತು ವ್ಯಾವೃತ್ತೆಯ ಸ್ವರೂಪ ಪ್ರತಿಪಾದಿತ ಗುಣ ಆಗತ್ತೆ. ಜೀವರಿಗೆ ಭ್ರಾಂತಿ ಎಂಬತಕ್ಕಂಥದ್ದು ಸದಾ ಕಾಲವೂ ಇರುತ್ತೆ, ಅಲ್ಪ ಕಾಲವೂ ಇರುತ್ತೆ, ಹೆಚ್ಚಿನ ಕಾಲದಲ್ಲಿ ಇರುತ್ತೆ, ಒಟ್ಟು ಒಂದು ಒಂದು ಸಮಯದಲ್ಲಿ ಬಂದೇ ಬರುತ್ತೆ. ಭ್ರಾಂತಿ ಜ್ಞಾನವೇ ಇಲ್ಲತಕ್ಕಂಥ ಇರ್ತಕ್ಕಂಥ ಜಡದ ಪ್ರಶ್ನೆನೇ ಇಲ್ಲ, ಯಾಕೆಂದ್ರೆ ಅದಕ್ಕೆ ಜ್ಞಾನವೇ ಇಲ್ಲ. ಭಗವಂತನಿಗಾದರೆ ಭ್ರಾಂತಿ ಎಂಬುದೇ ಯಾವ ಕಾಲಕ್ಕೂ ಬರುವುದಿಲ್ಲ. ಯಾಕೆ? ಅವನು ಸರ್ವಜ್ಞ. ಈ ಒಂದು ಗುಣ ಶ್ವೇತರ ಸಮಸ್ತ ವಸ್ತು ವ್ಯಾವೃತ್ತಿಯ ಸ್ವರೂಪ ಪ್ರತಿಪಾದನ ಲಕ್ಷಣ ಆಗತ್ತೆ. ಯಾವ ಜೀವರಲ್ಲೂ ಇಲ್ಲದ ಗುಣ ಭ್ರಾಂತಿರಹಿತತ್ವ. ಭ್ರಾಂತಿರಹಿತತ್ವ ಅನ್ನೋದನಿಗೆ ಏನಂತ ಹೇಳ್ತಾರೆ? ಸಕಲ ಗುಣಪೂರ್ಣತ್ವ, ಸರ್ವದೋಷ ದೂರತ್ವ ಎಂಬತಕ್ಕಂಥ ಎರಡು ಅಸಾಧಾರಣ ಮಹಿಮೆಗಳು ಯಾರಿಗಿದೆಯೋ ಅವನು ಭಗವಂತ. ಆದ್ದರಿಂದ ಜ ಭಗವಂತ ಜಗತ್ತಿಗೆ ಸ್ವಾಮಿ ಅಂದರೆ ಜಗತ್ತಿಗೆ ಬಂದ ವಿವಿಧ ಜೀವರಿಗೆ ವಿವಿಧ ಸಾಧನೆಗೆ ನೆರವಾಗುವವನು. ಅಂದರೆ ಬಂದ ಅನೇಕ ಜೀವರಿಗೆ ಇರತಕ್ಕಂಥ ಅಜ್ಞಾನವನ್ನು ನಿವಾರಣೆ ಮಾಡತಕ್ಕಂಥವನು, ಸ್ವತಃ ತನಗೆ ಯಾವ ಅಜ್ಞಾನವೂ ಇಲ್ಲದೆ ಇರತಕ್ಕಂಥವನು. ಸರ್ವದೋಷ ವಿದೂರತ್ವ, ಸಕಲ ಗುಣ ಪರಿಪೂರ್ಣತ್ವ. ಇದು ಬ್ರಹ್ಮನ ಶ್ವೇತರ ಸಮಸ್ತ ವಸ್ತು ವ್ಯಾವೃತ್ತಿಯ ಸ್ವರೂಪ ಜ್ಞಾನವಾಗಿದೆ. ಇದೇ ಸ್ವರೂಪ ಜಿಜ್ಞಾಸ್ಯ, ಇದೇ ಬ್ರಹ್ಮನ ಲಕ್ಷಣ. ಆ ಲಕ್ಷಣವನ್ನು ಪುರಂದರದಾಸರು ಇಲ್ಲಿ ಈಶ ಶಬ್ದದಿಂದ ಹೇಳ್ತಾ ಇದ್ದಾರೆ, ಜಗದೀಶ.
ಎಲ್ಲ ಜೀವರಿಗೆ ಅಣಿ ಮಾಡಿಕೊಡುವನು, ಸಾಧನೆಗೆ ರಂಗಮಂಟಪ ಜೀವರಿಗೆ ಅಷ್ಟೇ. ಇದನ್ನು ಒದಗಿಸುವ ಪರಮಾತ್ಮ. ಪರಮಾತ್ಮ ಯಾಕೆ ಒದಗಿಸ್ತಾನೆ? ಅದನ್ನು ಹಿಂದೆ ಹದಿನೈದನೇ ಗದ್ಯದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಕೃಪಾವಾರಿಧಿ ಅಂತಃ ಸಮುದ್ರ. ಅಂತಃ ಸಮುದ್ರದಲ್ಲಿರ್ತಕ್ಕಂಥ ಒಂದು ಸೂಕ್ತವನ್ನು ಹೇಳಿದಾಗ ನಾವು ಇನ್ನೊಂದು ಏನು ತಿಳಿಯಬಹುದು? ಭಗವಂತನ ಹೆಸರೇ ಸಮುದ್ರ. ಯಾವ ಸಮುದ್ರ? ಕೃಪಾವಾರಿಧಿ, ಕಾರುಣ್ಯ ಸಮುದ್ರ. ಈ ಕಾರುಣ್ಯ ಸಮುದ್ರವಾದ್ದರಿಂದ ಜೀವರುಗಳನ್ನು ಅನುಗ್ರಹಿಸುತ್ತಿದ್ದಾನೆ. ಆದ್ದರಿಂದ ಅವನ ಹೆಸರು ಏನಾಗಿದೆ? ಜಗದೀಶ. ಈಗ ಒಂದು ಉದಾಹರಣೆಗಳನ್ನು ನೋಡೋಣ. ಒಂದು ತೋಟದಲ್ಲಿ ಸೊಗಸಾಗಿ ಹುಲ್ಲು ಬೆಳೆಯಲು ಹುಲ್ಲೇ ತೋಟಕ್ಕೆ ಮಾಲೀಕನಾಗಲಾರದು. ಹುಲ್ಲು ಬೇರೆ, ತೋಟ ಬೇರೆ, ಮಾಲೀಕನೂ ಬೇರೆ. ಇದರಂತೆ ಹುಲ್ಲಿನಂತೆ ಜೀವರುಗಳು, ತೋಟ ಎಂಬುದು ಮಣ್ಣು ಕಲ್ಲಿನಿಂದ ಕೂಡಿದ ಜಡ ಪದಾರ್ಥವು, ಅದು ಪ್ರಪಂಚ ಜಗತ್ತು. ಇದಕ್ಕೆ ಮಾಲೀಕನಾರು? ಭಗವಂತ. ಇಡೀ ವಿಶ್ವವೇ ಒಂದು ತೋಟ. ಇಲ್ಲಿ ಬೆಳೆಯತಕ್ಕಂಥ ಹುಲ್ಲುಗಳು ಜೀವರುಗಳು. ಈ ತೋಟದ ಮಾಲೀಕ ಭಗವಂತ, ಅಂದರೆ ಇಡೀ ವಿಶ್ವದ ನಾಯಕ. ಇವನಂತೆ ಏನಂತ ಹೇಳ ಹೇಳಬೇಕು? ಜಗದೀಶ ಅಂತ ಪುರಂದರದಾಸರು ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಇದರಂತೆ ಹುಲ್ಲಿನಂತೆ ಜೀವರುಗಳು, ತೋಟ ಎಂಬುದು ಮಣ್ಣು ಕೂಡಿ ಮಣ್ಣು ಕಲ್ಲಿನಿಂದ ಕೂಡಿದ ಜಡ ಪದಾರ್ಥವು, ಮಾಲೀಕನು ಭಗವಂತ. ಅಲ್ಲಿ ಮಣ್ಣು ಕಲ್ಲುಗಳಿದೆಯಲ್ಲ, ಅದು ಯಾವುದು? ಜಡ ಪದಾರ್ಥಗಳು. ಹುಲ್ಲು ಎಂಬುದು ಏನು? ಜೀವ. ತೋಟ ಎಂಬುದು ಏನು? ಜಗತ್ತು. ಅದರ ಮಾಲೀಕ ಭಗವಂತ, ಅದು ವಿಶ್ವ. ಇದು ಸಹ ಕೇವಲ ಉದಾಹರಣೆಗಾಗಿ ಹೇಳೋದು. ಏಕೆಂದರೆ ಹುಲ್ಲು ಜೀವ ಮಾಲೀಕನು, ಜೀವ ಭಗವಂತ, ಜೀವನಲ್ಲ, ಅವನು ಪರಮಾತ್ಮ. ಇಂತಹನೇ ಜಗದೀಶ. ಏಕೆಂದರೆ ಸ್ವೇತರ ಸಮಸ್ತ ವಸ್ತು ವ್ಯಾವೃತೆಯ ಸ್ವರೂಪ ಬರಬೇಕು ಅಂದಾಗ ಜೀವನ ಗುಣಗಳನ್ನು ಭಗವಂತನಲ್ಲಿ ಹೇಳಬಾರದು. ಏಕೆಂದರೆ ಜೀವನ ಇರತಕ್ಕಂಥದ್ದು ಭ್ರಾಂತಿ, ಅಲ್ಪತ್ವ, ದುಃಖಿತ್ವ, ಬಂಧನತ್ವ ಎಂಬ ಎಂಬ ಇತ್ಯಾದಿ ದೋಷಗಳಿದೆ. ಇದಾವುದು ಭಗವಂತನಲ್ಲಿಲ್ಲ. ಆದ್ದರಿಂದ ಸಕಲ ದೋಷ ದೂರತ್ವ, ಸಕಲ ಸರ್ವಗುಣ ಪರಿಪೂರ್ಣತ್ವ, ಅಥವಾ ಸಕಲ ಗುಣ ಪರಿಪೂರ್ಣತ್ವ, ಸರ್ವದೋಷ ದೂರತ್ವ, ಇದೇ ಭಗವಂತನ ಲಕ್ಷಣ. ಅವನೇ ಜಗದೀಶ.
ಈಶ ಶಬ್ದಕ್ಕೆ ನಾಯಕ, ಮಾಲೀಕ ಎಂದು ಸಾಮಾನ್ಯವಾಗಿ ಅರ್ಥವಾದರೆ ಭಗವಂತನಲ್ಲಿ ಈಶಿತ್ವ ಅಂದರೆ ಸರ್ವಕರ್ತ, ಸರ್ವಸಮರ್ಥ ಎಂದು ಹೇಳುತ್ತದೆ. ಅದು ಭಗವಂತನಿಗೆ ಮಾತ್ರವೇ ಮೀಸಲಾಗಿಟ್ಟ ಅಮೂಲ್ಯ ಅರ್ಥ. ಅವನ ಅಧೀನದಲ್ಲಿ ಇತರರು ಎಂದಷ್ಟೇ ನಾವು ತಿಳಿಯಬಹುದು. ಅವನೇ ಜಗದೀಶ. ಈ ರೀತಿಯಾಗಿ ಶ್ರೀ ಪುರಂದರದಾಸರು ಜಗದೀಶ ಎಂಬ ಶಬ್ದವನ್ನು ಜನ್ಮಾದ್ಯಸ್ಯತಃ ಎಂಬ ಮೊದಲನೇ ಜಗದ ಜಗದ ಉತ್ಪತ್ತಿ ಕಾರಣ, ಸೃಷ್ಟಿ ಸ್ಥಿತಿ ಲಯ ಸಂಹಾರ ಜ್ಞಾನ ಅಜ್ಞಾನ ಬಂಧ ಮೋಕ್ಷ, ಈ ಅಷ್ಟವಿಧ ಕರ್ತೃತ್ವಕ್ಕೆ ಭಗವಂತನೇ ಕಾರಣನಾಗಿದ್ದಾನೆ. ಇವನು ಎಂಥವನು ಅಂದರೆ ಸಕಲ ಸಕಲ ಗುಣ ಪರಿಪೂರ್ಣ, ಸರ್ವದೋಷ ದೂರತ್ವ. ಆದ್ದರಿಂದಲೇ ಬ್ರಹ್ಮನ ಲಕ್ಷಣವನ್ನು ನಮಗೆ ಸಿಕ್ಕಂತೆ ಆಯಿತು. ನಾವು ಅನೇಕ ಲಕ್ಷಣಗಳನ್ನು ನಾವು ಬೇರೆ ಬೇರೆ ಕಡೆ ತಿಳಿತೀವಿ. ಅದು ಯಾವ ಲಕ್ಷಣವೂ ಸಹ ಭಗವಂತನಲ್ಲಿ ಇರುವುದಿಲ್ಲ. ಯಾಕೆಂದರೆ ನಮಗೆ ಕಾಣುವ ಲಕ್ಷಣಗಳು ದೋಷಪೂರಿತವಾಗಿರುತ್ತದೆ. ನಾವು ಯಾರಲ್ಲಿ ದೋಷ, ನಾವು ಗುಣವನ್ನು ನೋಡ್ತೀವಿ, ಜೀವನಲ್ಲಿ ನೋಡ್ತೀವಿ. ಅವನು ದೀರ್ಘಾಯು ಅಲ್ಲ, ಅಲ್ಪಾಯುವಾಗಿರ್ತಾನೆ. ಭಗವಂತನಿಗೆ ಒಪ್ಪೋದೇ ಇಲ್ಲ. ಭ್ರಾಂತಿ ಕಲ್ಪಿತವಾಗಿರುತ್ತೆ, ಭಗವಂತನಿಗೆ ಭ್ರಾಂತಿ ಅನ್ನೋದು ಇರೋದೇ ಇಲ್ಲ. ಆದ್ದರಿಂದ ನಾವು ಯಾವುದೇ ಒಂದು ಲಕ್ಷಣವನ್ನು ನಮ್ಮ ಮನಸ್ಸಲ್ಲಿ ಇಟ್ಟುಕೊಂಡ್ರೆ ಅದಕ್ಕೆ ವ್ಯಭಿಚರಿತವಾಗತ್ತೆ. ಅಂದರೆ ಏನೇ, ಇಂದು ನಾವು ತಿಳಿದಿದ್ದು ನಾಳೆ ಅದನ್ನು ಮಸುಕಾಗುತ್ತೆ, ಹೋಗಿಬಿಡುತ್ತೆ. ಆದರೆ ಭಗವಂತನಲ್ಲಿರ್ತಕ್ಕಂತಹ ಗುಣ ನಿತ್ಯ ನಿರಂತರ ಶಾಶ್ವತವಾಗಿರುತ್ತೆ. ಇದು ವಿಶೇಷಣ ವಿಶೇಷಣಗಳು, ಅತ್ಯಂತ ವಿಶೇಷಣ ವಿಶಿಷ್ಟಗಳಿಂದ ಕೂಡಿದಂತಹ ಗುಣ ಭಗವಂತನದು. ಅದು ಯಾವುದಪ್ಪ ಅಂದ್ರೆ ಸೃಷ್ಟಿ, ಸ್ಥಿತಿ, ನಿಯಮನ, ಸಂಹಾರ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ. ಇದು ಎಂಟು ಕ್ರಿಯೆಗಳು ಅಸಾಧಾರಣ ಕ್ರಿಯೆಗಳು. ಇದು ಯಾವ ಜೀವರಿಂದ ನಡೆಸಲು ಸಾಧ್ಯವಿಲ್ಲ, ಯಾವ ಜಡದಿಂದ ನಡೆಸಲು ಸಾಧ್ಯವಿಲ್ಲ. ಆದ್ದರಿಂದ ಶ್ರೀ ಪುರಂದರದಾಸರು ಪ್ರಪ್ರತ್ಯೇಕವಾಗಿ ಎಂಟು ಗುಣಗಳನ್ನು ಎಂಟು ಗದ್ಯದಲ್ಲಿ ವಿಶೇಷವಾಗಿ ತಿಳಿದುಕೊಳ್ಳಲಿ ಅಂತ ಹೇಳಿ ನಮಗೆ ಅನುಗ್ರಹಿಸುತ್ತಿದ್ದಾರೆ. ಅದರಲ್ಲಿ ಪ್ರತಿಯೊಂದನ್ನು ಪ್ರತ್ಯೇಕವಾಗಿ ಲಕ್ಷಣವಾಗಿ ತಿಳಿಯಬೇಕು. ಅದು ಎಂಟು ಸೇರಿ ಒಂದೇ ಲಕ್ಷಣ ಅಂತ ತಿಳಿಯಬಾರದು. ಇದೇ ವಿಶೇಷವಾದ ಬ್ರಹ್ಮನ ಲಕ್ಷಣ, ಇದೇ ವಿಶೇಷವಾದ ಬ್ರಹ್ಮನ ನಾಮಗಳು.
ಇದೇ ಬ್ರಹ್ಮ ಜಿಜ್ಞಾಸಕ್ಕೆ ಶ್ರುತಿಗಳು ಸ್ಪಷ್ಟವಾಗಿ ಹೇಳ್ತಕ್ಕಂಥ ಇರುವುದು, ಜ್ಞಾನಿಗಳಿಗೆ ಗೋಚರವಾಗಿರ್ತಕ್ಕಂಥದ್ದು ಮತ್ತು ನಮಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು. ಇದು ಮೂರು ದೃಷ್ಟಿಯಲ್ಲಿ ನಾವು ನೋಡಬೇಕು. ವೇದದಲ್ಲಿ ಹೇಳಿದೆ ನಮಗೇನು, ಯಾರೋ ನೋಡಿರಬಹುದು ನಮಗೇನು ಅಂತ ನಾವು ವಿಚಾರ ಮಾಡಿದರೆ, ಭಗವಂತ ಸೃಷ್ಟಿ ಸ್ಥಿತಿ ಸಿಂಹ ಸಂಹಾರ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಮಾಡಲಿಲ್ಲ ಅಂದರೆ ಜೀವ ನಮಗೆ ಸಾಧನವೇ ಆಗುವುದಿಲ್ಲ. ಆದ್ದರಿಂದ ಅತ್ಯಂತ ಮುಖ್ಯವಾದ ಲಕ್ಷಣ ಜನ್ಮಾದ್ಯಸ್ಯತಃ ಎಂಬತಕ್ಕಂಥದ್ದು, ಅದರಲ್ಲೂ ಸಹ ಮಧ್ಯದಲ್ಲಿ ಬರ್ತಿರ್ತಕ್ಕಂಥದ್ದು ಜಗದೀಶ. ನಾವು ಉಪಾಸನೆ ಮಾಡಬೇಕು ಜಗದೀಶ. ನಮಗೆ ಈಶನಾರು? ಎಲ್ಲ ಜೀವರಿಗೂ ಜಡಕ್ಕೂ ಎಲ್ಲರಿಗೂ ಈಶ ಭಗವಂತ, ಅವನ ಹೆಸರು ಜಗದೀಶ. ಇದನ್ನು ನಮಗೆ ವಿಶೇಷ ಮಾಹಿತಿ ಒದಗಿಸಿದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡೋಣ. ತನ್ಮೂಲಕ ನಮಗೆ ಇಷ್ಟ ಸಿದ್ಧಿ ಅನಿಷ್ಟ ಪರಿಹಾರವಾಗಲಿ ಅಂತ ಬೇಡಿಕೊಳ್ಳೋಣ. ಭಾರತೀ ರಮಣಕ್ಕೆ ಪ್ರಣತ ಶ್ರೀಕೃಷ್ಣಾರ್ಪಣ. ಹರಿ ಓಂ, ಹರಿ ಓಂ, ಹರಿ ಓಂ.